ಕಾರಣಿಕ ಯುಗಪುರುಷ ಹಾನಗಲ್ಲ ಗುರುಕುಮಾರ ಸ್ವಾಮಿಗಳ 157ನೇ ಜಯಂತಿ ಹಿನ್ನೆಲೆ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣಕ್ಕೆ ಆಗಮಿಸಿದ ಗುರುಕುಮಾರೇಶ್ವರ ಜ್ಯೋತಿಯನ್ನು ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಅಣ್ಣಿಗೇರಿಯ ಶ್ರೀ ಗುರು ಯಳಂದೂರು ಬಸವಲಿಂಗ ಶಿವಯೋಗಿಗಳ ಗದ್ದುಗೆಯಿಂದ ಆಗಮಿಸಿದ ಕುಮಾರೇಶ್ವರ ಜ್ಯೋತಿಗೆ ಮುಂಡರಗಿ ನಾಡಿನ ಸಮಸ್ತ ಜನತೆ ಅಪಾರ ಭಕ್ತಿ ಭಾವದಿಂದ ಸ್ವಾಗತಿಸಿಕೊಂಡಿತು. ಅಲ್ಲದೆ ಯುವ ಸಮೂಹ ಬೈಕ್ ರ್ಯಾಲಿ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕುಮಾರೇಶ್ವರ ಜ್ಯೋತಿಯನ್ನು ಬರಮಾಡಿಕೊಂಡಿತ್ತು. ಈ ವೇಳೆ ಶ್ರೀ ಮಣಿಪ್ರ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ಸಾನ್ನಿಧ್ಯದಲ್ಲಿ ಹಾಗೂ ಜಯಂತಿ ಮಹೋತ್ಸವದ ಸರ್ವ ನೇತೃತ್ವ ವಹಿಸಿಕೊಂಡಿರುವ ಶ್ರೀಮಠದ ಉತ್ತರಾಧಿಕಾರಿಗಳಾದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಸೇರಿದಂತೆ ಹಾವೇರಿಯ ಸದಾಶಿವ ಸ್ವಾಮೀಜಿ, ನಾಗನೂರಿನ ಅಲ್ಲಮ ಪ್ರಭುಸ್ವಾಮೀಜಿ, ಲಿಂಗನಾಯಕನಹಳ್ಳಿಯ ಚೆನ್ನವೀರ ಸ್ವಾಮೀಜಿ, ತುಪ್ಪದ ಕುರುಹಟ್ಟಿ ವಾಗೀಶ ಪಂಡಿತಾರಾಧ್ಯ ಸ್ವಾಮೀಜಿ, ಬಳೋಟಗಿಯ ಶಿವಕುಮಾರ ಸ್ವಾಮೀಜಿ, ನೀಲಗುಂದದ ಚೆನ್ನಬಸವ ಸ್ವಾಮೀಜಿ, ಹುಕ್ಕೇರಿಯ ಶಿವಬಸವ ಸ್ವಾಮೀಜಿ, ಅಂಕಲಗಿಯ ಅಮರಸಿದ್ದೇಶ್ವರ ಸ್ವಾಮೀಜಿ, ನರಗುಂದದ ಶಿವಕುಮಾರ ಸ್ವಾಮೀಜಿ, ಶಿವಪುರದ ಶಿವಲಿಂಗೇಶ್ವರ ಸ್ವಾಮೀಜಿ, ಮೂಲೆಗದ್ದೆಯ ಶ್ರೀ ಚೆನ್ನಬಸವ ಸ್ವಾಮಿಗಳು, ನರಗುಂದದ ಪಂಚಗೃಹ ಹಿರೇಮಠ ಸ್ವಾಮೀಜಿ, ಹಿರೇಮಲ್ಲನಕೆರೆ ಚೆನ್ನಬಸವ ಸ್ವಾಮೀಜಿ, ನಿರಂಜನ ದೇವರು, ಕಮತಾನಹಟ್ಟಿ ಗುರುದೇವ ದೇವರು, ಚೆನ್ನಬಸವ ದೇವರು, ಗದ್ದಿಗೆಯ ದೇವರು, ಗೋಡಗೇರಿ ಶಿವಾನಂದ ದೇವರು, ಅರ್ಜುನಗಿರಿ ಗುರುದೇವ ದೇವರು, ಷಡಕ್ಷರಿ ದೇವರು, ನರಸಾಪುರದ ವೀರೇಶ್ವರ ದೇವರು ಸೇರಿದಂತೆ ಸ್ಥಳೀಯ ಪುರಸಭೆ ನಾಯಕರು ಹಾಗೂ ಪಟ್ಟಣದ ಮುಖಂಡರು ಜ್ಯೋತಿಯನ್ನು ಬರಮಾಡಿಕೊಳ್ಳುವ ಮೂಲಕ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕುಮಾರೇಶ್ವರ ಜ್ಯೋತಿ ಶ್ರೀಮಠಕ್ಕೆ ಆಗಮಿಸುತ್ತಿದ್ದಂತೆ ಅಕ್ಕನ ಬಳಗದ ತಾಯಂದಿರು ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳು ಪುಷ್ಪವೃಷ್ಟಿಯ ಮೂಲಕ ಜಯಘೋಷದೊಂದಿಗೆ ಕುಮಾರೇಶ್ವರ ಜ್ಯೋತಿಯನ್ನು ಬರಮಾಡಿಕೊಂಡರು.
ತಡ್ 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 ತಡ್.